ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವೇವ ಬಂಧುಚ್ಛ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ಶ್ರೋತ್ರಗಳಿಗೆ ಶ್ರೀ ಶಿವಪುರಾಣದ ರುದ್ರ ಸಂಹಿತೆಯ ಯುದ್ಧಕಾಂಡದ ಭಾಗಗಳಿಗೆ ಸ್ವಾಗತ ಹಿಂದಿನ ಅಧ್ಯಾಯಗಳಲ್ಲಿ ಅಂಧಕಾಸುರನು ಶಿವನಿಂದಲೇ ಅಂದರೆ ಪಾರ್ವತಿಯು ಶಿವನ ಕಣ್ಣುಗಳನ್ನು ಮುಚ್ಚಿದಾಗ ಉಂಟಾದ ಅಂಧಕಾರದಿಂದ ಅಂಧಕಾಸುರನು ಜನಿಸಿರುತ್ತಾನೆ ಆ ಅಂಧಕಾಸುರನನ್ನು ಮುಂದೆ ಹಿರಣ್ಯಾಕ್ಷನು ಶಿವನನ್ನು ಕುರಿತು ಸಂತಾನಕ್ಕಾಗಿ ತಪಸ್ಸು ಮಾಡಲು ಬಂದಾಗ ಶಿವನು ಅಂಧಕಾಸುರನನ್ನು ಹಿರಣ್ಯಾಕ್ಷನಿಗೆ ಕೊಡುತ್ತಾನೆ ಹಿರಣ್ಯಾಕ್ಷನು ವರಾಹರೂಪಿ ವಿಷ್ಣುವಿನಿಂದ ವಧಿಸಲ್ಪಟ್ಟಾಗ ಇಂದ್ರನಿಂದಲೇ ಆತನ ರಾಜ್ಯಕ್ಕೆ ಅಧಿಪತಿಯಾಗಿ ನೇಮಿಸಲ್ಪಟ್ಟಿರುತ್ತಾನೆ ಸನತ್ ಕುಮಾರರು ಕಥೆಯನ್ನು ಮುಂದುವರಿಸುತ್ತ ಮುನಿವರಿಯರೇ ಒಮ್ಮೆ ಹಿರಣ್ಯಾಕ್ಷನ ಪುತ್ರ ಅಂಧಕನು ತನ್ನ ಸಹೋದರರೊಂದಿಗೆ ವಿಹಾರದಲ್ಲಿ ಸಂಲಗ್ನಾಗಿದ್ದನು ಆಗಲೇ ಅವನ ಕಾಮಾಸಕ್ತ ಮದಾಂಧ ಸಹೋದರರು ಅವನಲ್ಲಿ ಹೇಳಿದರು ಎಲೈ ಅಂಧನೆ ಏಕೆಂದರೆ ಆತ ಅಂಧಕಾರದಲ್ಲಿ ಹುಟ್ಟಿದ್ದರಿಂದ ಕುರುಡನು ಆಗಿದ್ದ ನಿನಗಾದರೂ ಈ ರಾಜ್ಯದಿಂದ ಏನು ಪ್ರಯೋಜನ ಹಿರಣ್ಯಾಕ್ಷನಾದರೂ ಮೂರ್ಖನಾಗಿದ್ದನು ಅವನು ಘೋರ ತಪಸ್ಸಿನ ಮೂಲಕ ಶಂಕರನನ್ನು ಒಲಿಸಿಕೊಂಡು ಕುರೂಪಿಯು ಕಲಿಪ್ರಿಯನು ನೇತ್ರಹೀನೂ ಆದ ನಿನ್ನನ್ನು ಪಡೆದುಕೊಂಡನು ಹಾಗಂತ ನೀನು ರಾಜ್ಯಕ್ಕೆ ಭಾಗಿಯಾಗಲಾರೆ ಏಕೆಂದರೆ ಬೇರೆಯವರಿಂದ ಹುಟ್ಟಿದ ಪುತ್ರನು ರಾಜ್ಯವನ್ನು ಪಡೆಯುವನೇ ನೀನೇ ವಿಚಾರ ಮಾಡಿ ನೋಡು ನಿಜವಾಗಿ ಹೇಳಬೇಕಾದರೆ ನಿಶ್ಚಯವಾಗಿಯೂ ಈ ರಾಜ್ಯಕ್ಕೆ ನಾವೇ ಭಾಗಿಗಳಾಗಿದ್ದೇವೆ ಸನತ್ ಕುಮಾರರು ಹೇಳುತ್ತಾರೆ ಮುನಿಯೇ ಅವರ ಆ ಮಾತನ್ನು ಕೇಳಿ ಅಂಧಕನು ದೀನನಾದನು ಮತ್ತೆ ಅವನು ಸ್ವತಃ ಬುದ್ಧಿಪೂರ್ವಕ ವಿಚಾರ ಮಾಡಿ ತನ್ನನ್ನು ತಾನೇ ಸಂತೈಸಿಕೊಂಡು ಶಾಂತನಾಗಿ ರಾತ್ರಿಯಲ್ಲಿ ನಿರ್ಜನವಾದ ಕಾಡಿಗೆ ಹೊರಟು ಹೋದನು ಅಲ್ಲಿ ಅವನು ಸಾವಿರಾರು ವರ್ಷಗಳವರೆಗೆ ಘೋರ ತಪಸ್ಸನ್ನು ಮಾಡಿ ತನ್ನ ಶರೀರವನ್ನು ಒಣಗಿಸಿಕೊಂಡು ಕೊನೆಗೆ ಅದನ್ನು ಅಗ್ನಿಯಲ್ಲಿ ಹೋಮಿಸಲು ಬಯಸಿದನು ಆಗ ಬ್ರಹ್ಮದೇವರು ಹಾಗೆ ಮಾಡದಿರುವಂತೆ ತಡೆದು ಮಾನವನೇ ಈಗ ನೀನು ವರವನ್ನು ಕೇಳಿಕೋ ಎಂದು ಹೇಳಿದರು ಇಡೀ ಪ್ರಪಂಚದಲ್ಲಿ ದುರ್ಲಭವಾದ ವಸ್ತುವನ್ನು ಪಡೆದುಕೊಳ್ಳಬೇಕೆಂಬ ನಿನ್ನ ಅಭಿಲಾಷೆಯನ್ನು ನನ್ನಿಂದ ಪಡೆದುಕೋ ಎಂದು ಹೇಳಿದರು ಪದ್ಮಯೋನಿ ಬ್ರಹ್ಮದೇವರ ವಚನವನ್ನು ಕೇಳಿ ಆ ದೈತ್ಯನು ಅಂದರೆ ಅಂಧಕಾಸುರನು ದೀನತೆಯಿಂದ ನಮ್ರನಾಗಿ ಕೇಳಿದನು ಭಗವಂತನೇ ಯಾವ ನಿಷ್ಠುರರು ನನ್ನ ರಾಜ್ಯವನ್ನು ಕಸಿದುಕೊಂಡಿರುವರು ಅವರೆಲ್ಲ ದೈತ್ಯರು ನನ್ನ ಭೃತ್ಯರಾಗಲಿ ಅಂಧನಾದ ನನಗೆ ದಿವ್ಯ ಚಕ್ಷುಗಳು ದೊರೆಯಲಿ ದೇವೇಂದ್ರನೇ ಆದಿ ದೇವತೆಗಳು ನನಗೆ ಕಷ್ಟವನ್ನು ಕೊಡಲಿ ದೇವತೆಗಳಿಂದ ಗಂಧರ್ವರಿಂದ ಯಕ್ಷರಿಂದ ನಾಗಗಳಿಂದ ಮನುಷ್ಯರಿಂದ ದೈತ್ಯರ ಶತ್ರು ನಾರಾಯಣನಿಂದ ಸರ್ವಮಯ ಶಂಕರನಿಂದ ಹಾಗೂ ಇತರ ಯಾವುದೇ ಪ್ರಾಣಿಯಿಂದ ನನ್ನ ಮೃತ್ಯುವು ಆಗದಿರಲಿ ಅವನ ಆ ಅತ್ಯಂತ ದಾರುಣ ವಚನವನ್ನು ಕೇಳಿ ಬ್ರಹ್ಮದೇವರು ಶಂಕಿತರಾಗಿ ಅವನಲ್ಲಿ ನುಡಿಯುತ್ತಾರೆ ದೈತ್ಯೇಂದ್ರನೇ ಇದೆಲ್ಲವೂ ನಡೆಯಬಹುದು ಆದರೆ ನೀನು ನಿನ್ನ ವಿನಾಶದ ಯಾವುದಾದರೂ ಕಾರಣವನ್ನು ಸ್ವೀಕರಿಸಿಕೋ ಏಕೆಂದರೆ ಕಾಲಕ್ಕೆ ಗ್ರಾಸವಾಗದಿರುವ ಯಾವ ಪ್ರಾಣಿಯೂ ಹಿಂದೆ ಹುಟ್ಟಿಲ್ಲ ಮುಂದೆ ಹುಟ್ಟಲಾರರು ಹಾಗಿರುವಾಗ ನಿನ್ನಂತಹ ಸತ್ಪುರುಷರು ಅತ್ಯಂತ ದೀರ್ಘ ಜೀವನದ ವಿಚಾರವನ್ನು ಬಿಡಬೇಕು ಬ್ರಹ್ಮದೇವರ ಈ ವಚ ಮಾತನ್ನು ಕೇಳಿ ಆ ದೈತ್ಯನು ಪುನಃ ನುಡಿದನು ಅಂಧಕನು ಹೇಳುತ್ತಾನೆ ಪ್ರಭುವೆ ಮೂರು ಕಾಲಗಳಲ್ಲಿಯೂ ಉತ್ತಮ ಮಧ್ಯಮ ಕನಿಷ್ಠ ಎಂಬ ನಾರಿಯರು ಇರುತ್ತಾರೆ ಆ ನಾರಿಯರಲ್ಲಿ ಯಾರೋ ರತ್ನಪ್ರಾಯವಾದ ನಾರಿಯು ನನಗೂ ತಾಯಿಯಾಗಿರುವಳು ಆಕೆಯು ಮನುಷ್ಯಲೋಕಕ್ಕೆ ದುರ್ಲಭಳು ಶರೀರ ಮನಸ್ಸು ವಚನಗಳಿಂದ ಅಗಮ್ಯಳು ಆಗಿರುವಳು ಅವಳಲ್ಲಿ ರಾಕ್ಷಸ ಭಾವದಿಂದಾಗಿ ನನಗೆ ಕಾಮ ಭಾವನೆ ಉಂಟಾದಾಗ ನನ್ನ ನಾಶವಾಗಲಿ ಅವನ ಮಾತನ್ನು ಕೇಳಿ ಸ್ವಯಂ ಭಗವಾನ್ ಬ್ರಹ್ಮದೇವರಿಗೆ ಮಹದಾಶ್ಚರ್ಯವಾಯಿತು ಏಕೆಂದರೆ ವಾಸ್ತವದಲ್ಲಿ ತಾಯಿ ಇಲ್ಲದೆಯೇ ಆ ಅಂಧಕಾಸುರನು ಶಿವನ ಬೆವರಿನಿಂದ ಹುಟ್ಟಿದ್ದನು ಆದರೆ ಶಿವನ ಬೆವರಿನಿಂದ ಉತ್ಪನ್ನನಾದ ನಂತರ ಶಿವನ ಮಾತಿನಂತೆಯೇ ಪಾರ್ವತಿಯೇ ಆತನನ್ನು ಪುತ್ಸಭಾವದಿಂದ ಸ್ವೀಕರಿಸಿದ್ದರಿಂದ ಆತ ಪಾರ್ವತಿಗೆ ಪುತ್ರನಾಗಬೇಕು ಅಂದರೆ ಆತ ಕೇಳಿಕೊಳ್ಳುತ್ತಿರುವ ವರದಂತೆ ಸ್ವತಃ ಅಂಧಕಾಸುರನಿಗೆ ಪಾರ್ವತಿಯ ಮೇಲೆಯೇ ಕಾಮಭಾವನೆ ಉಂಟಾದಾಗ ಆತನ ನಾಶವಾಗುತ್ತದೆ ಬ್ರಹ್ಮದೇವರು ಚರಶಂಕರನ ಚರಣಕಮಲಗಳನ್ನು ಸ್ಮರಿಸಿದರು ಆಗ ಶಂಭುವಿನ ಆಜ್ಞೆಯನ್ನು ಪಡೆದು ಅವರು ಅಂಧಕನಲ್ಲಿ ನುಡಿಯುತ್ತಾರೆ ದೈತ್ಯೇಂದ್ರನೇ ನೀನು ಬಯಸಿದ ಎಲ್ಲ ಸಕಾಮ ವಚನಗಳು ಪೂರ್ಣವಾಗುವವು ದೈತ್ಯ ಶ್ರೇಷ್ಠನೇ ಈಗ ನೀನು ಎದ್ದು ತನ್ನ ಅಭೀಷ್ಟವನ್ನು ಪಡೆದುಕೊಂಡು ಸದಾ ವೀರರೊಂದಿಗೆ ಯುದ್ಧ ಮಾಡುತ್ತಾ ಇರು ಮುನಿವರಿಯರೇ ಹಿರಣ್ಯಾಕ್ಷ ಪುತ್ರ ಅಂಧಕನ ಶರೀರದಲ್ಲಿ ಕೇವಲ ನರಗಳು ಮತ್ತು ಎಲುಬುಗಳೇ ಉಳಿದಿದ್ದವು ಅವನು ಬ್ರಹ್ಮದೇವರ ವಚನವನ್ನು ಕೇಳಿ ಶೀಘ್ರವಾಗಿ ಭಕ್ತಿಪೂರ್ವಕ ಲೋಕೇಶ್ವರನ ಚರಣಗಳಲ್ಲಿ ಬಿದ್ದು ಹೀಗೆ ನುಡಿದನು ವಿಭೋ ನನ್ನ ಶರೀರದಲ್ಲಿ ನರಗಳು ಮತ್ತು ಎಲುಬುಗಳು ಮಾತ್ರ ಉಳಿದಿರುವವು ಆಗ ಈ ದೇಹದಿಂದ ಶತ್ರು ಸೈನ್ಯವನ್ನು ಪ್ರವೇಶಿಸಿ ಹೇಗೆ ತಾನೇ ಯುದ್ಧ ಮಾಡಬಲ್ಲೆ ಆದ್ದರಿಂದ ಈಗ ನೀವು ನಿಮ್ಮ ಪವಿತ್ರ ಕರಗಳಿಂದ ನನ್ನನ್ನು ಸ್ಪರ್ಶಿಸಿ ಈ ಶರೀರವನ್ನು ಬಲಿಷ್ಠವಾಗಿಸಿರಿ ಸನತ್ ಕುಮಾರರು ಹೇಳುತ್ತಾರೆ ಮಹರ್ಷಿಯೇ ಅಂಧಕನ ಪ್ರಾರ್ಥನೆಯನ್ನು ಕೇಳಿ ಬ್ರಹ್ಮದೇವರು ತಮ್ಮ ಕೈಯಿಂದ ಅವನ ಶರೀರವನ್ನು ಸ್ಪರ್ಶಿಸಿ ಮುನಿಗಳಿಂದ ಮತ್ತು ಸಿದ್ಧ ಸಮೂಹದಿಂದ ಚೆನ್ನಾಗಿ ಪೂಜಿತರಾಗಿ ದೇವತೆಗಳೊಂದಿಗೆ ತಮ್ಮ ಧಾಮಕ್ಕೆ ತೆರಳಿದರು ಬ್ರಹ್ಮದೇವರು ಸ್ಪರ್ಶಿಸುತ್ತಲೇ ಆ ದೈತ್ಯನ ಶರೀರವು ತುಂಬಿಕೊಂಡು ಅದರಲ್ಲಿ ಬಲದ ಸಂಚಾರವಾಯಿತು ಹಾಗೂ ಕಣ್ಣುಗಳು ಬಂದದ್ದರಿಂದ ಅವನು ಸುಂದರವಾಗಿ ಕಾಣತೊಡಗಿದನು ಆಗ ಅವನು ಸಂತೋಷವಾಗಿ ತನ್ನ ನಗರವನ್ನು ಪ್ರವೇಶಿಸಿದನು ಆಗ ಪ್ರಹ್ಲಾದಾದಿ ಶ್ರೇಷ್ಠ ದಾನವರು ವರಪ್ರಸಾದವನ್ನು ಪಡೆದು ಬಂದಿರುವನೆಂದು ತಿಳಿದಾಗ ಅವರು ಇಡೀ ರಾಜ್ಯವನ್ನು ಅವನಿಗೆ ಅರ್ಪಿಸಿ ಅವನ ವಶವರ್ತಿಗಳಾಗಿ ಮೃತ್ಯರಾದರು ಅನಂತರ ಅಂಧಕನು ಭೃತ್ಯವರ್ಗ ಮತ್ತು ಸೇನೆಯೊಂದಿಗೆ ಸ್ವರ್ಗವನ್ನು ಗೆಲ್ಲಲು ಹೊರಟನು ಅಲ್ಲಿ ಸಂಗ್ರಾಮದಲ್ಲಿ ಸಮಸ್ತ ದೇವತೆಗಳನ್ನು ಸೋಲಿಸಿ ವಚಧಧಾರಿ ಇಂದ್ರನು ತನಗೆ ಕಪ್ಪವನ್ನು ಕೊಡುವಂತೆ ಮಾಡಿದನು ಅವನು ಎಲ್ಲೆಡೆ ಅನೇಕ ಯುದ್ಧಗಳನ್ನು ಮಾಡಿ ನಾಗರನ್ನು ಸುಪರ್ಣರನ್ನು ಶ್ರೇಷ್ಠ ರಾಕ್ಷಸರನ್ನು ಗಂಧರ್ವರನ್ನು ಯಕ್ಷರನ್ನು ಮನುಷ್ಯರನ್ನು ದೊಡ್ಡ ದೊಡ್ಡ ಪರ್ವತಗಳನ್ನು ವೃಕ್ಷಗಳನ್ನು ಸಿಂಹವೇ ಮೊದಲಾದ ನಾಲ್ಕು ಕಾಲುಗಳುಳ್ಳ ಪ್ರಾಣಿಗಳನ್ನು ಗೆದ್ದುಕೊಂಡನು ಅವನು ಚರಾಚರ ಮೂರು ಲೋಕಗಳನ್ನು ತನ್ನ ವಶಪಡಿಸಿಕೊಂಡನು ಅನಂತರ ಅವನು ರಸಾತಳದಲ್ಲಿ ಭೂತಳದಲ್ಲಿ ಸ್ವರ್ಗದಲ್ಲಿ ಇರುವ ಸುಂದರ ರೂಪವುಳ್ಳ ನಾರಿಯರಲ್ಲಿ ಅತ್ಯಂತ ದರ್ಶನೀಯ ಹಾಗೂ ತನಗೆ ಅನುಕೂಲರಾದ ಸಾವಿರಾರು ಸ್ತ್ರೀಯನ್ನು ಸ್ತ್ರೀಯರನ್ನು ಜೊತೆಗೂಡಿಸಿ ಬೇರೆ ಬೇರೆ ಪರ್ವತಗಳಲ್ಲಿ ಹಾಗೂ ರಮಣೀಯ ನದಿ ತೀರಗಳಲ್ಲಿ ವಿಹರಿಸತೊಡಗಿದನು ದೈತ್ಯರಾಜ ಅಂಧಕನು ಸದಾ ದುಷ್ಟರ ಸಂಘದಲ್ಲಿ ಇರುತ್ತಿದ್ದನು ಅವನ ಬುದ್ಧಿಯು ಮದದಿಂದ ಕುರುಡಾಗಿತ್ತು ಅದರಿಂದ ಆ ಮೂಡನಿಗೆ ಪರಲೋಕದಲ್ಲಿ ಆತ್ಮನಿಗೆ ಸುಖವಾಗುವಂತಹ ಯಾವುದಾದರೂ ಕರ್ಮವನ್ನು ಮಾಡಬೇಕೆಂಬ ವಿವೇಕವು ಉಳಿಯಲಿಲ್ಲ ಹೀಗೆ ಆ ಮಹಾಮನಸ್ವಿ ದೈತ್ಯನು ಉನ್ಮತ್ತನಾಗಿ ತನ್ನ ಎಲ್ಲ ಮುಖ್ಯ ಮುಖ್ಯ ಪುತ್ರರನ್ನು ಕುತರ್ಕವಾದದಿಂದ ಸೋಲಿಸಿ ದೈತ್ಯರೊಂದಿಗೆ ಸಂಪೂರ್ಣ ವೈದಿಕ ಧರ್ಮಗಳನ್ನು ವಿನಾಶ ಮಾಡುತ್ತಾ ಸಂಚರಿಸತೊಡಗಿದನು ಅವನು ಧನಮದದಲ್ಲಿ ಮುಳುಗಿ ವೇದಗಳು ದೇವತೆಗಳು ಬ್ರಾಹ್ಮಣರು ಗುರುಗಳು ಮೊದಲಾದ ಯಾರನ್ನೂ ಮನ್ನಿಸುತ್ತಿರಲಿಲ್ಲ ಪ್ರಾರಬ್ಧ ವಶದಿಂದ ಅವನ ಆಯಸ್ಸು ಮುಗಿದು ಹೋಗಿತ್ತು ಇದರಿಂದ ಅವನು ಸ್ವೇಚ್ಛಾಚಾರರತನಾಗಿ ವ್ಯರ್ಥವಾಗಿ ತನ್ನ ಆಯಸ್ಸಿನ ಉಳಿದ ದಿನಗಳನ್ನು ಕಳೆಯುತ್ತಾ ರಮಿಸುತ್ತಾ ಇದ್ದನು ಆ ದಾನವ ಶ್ರೇಷ್ಠನಿಗೆ ದುರ್ಯೋಧನ ವೈಧಸ ಹಸ್ತಿ ಎಂಬ ಮೂವರು ಮಂತ್ರಿಗಳಿದ್ದರು ಒಮ್ಮೆ ಅವರು ಮೂವರು ಒಂದು ಪರ್ವತದ ರಮಣೀಯ ಸ್ಥಾನದಲ್ಲಿ ಓರ್ವ ಪರಮ ರೂಪವತಿ ನಾರಿಯನ್ನು ನೋಡಿದರು ಆಕೆಯನ್ನು ನೋಡಿ ಶೀಘ್ರಗಾಮಿ ದೈತ್ಯ ಶ್ರೇಷ್ಠರು ಹರ್ಷಮಗ್ನರಾಗಿ ಕೂಡಲೇ ದೈತ್ಯಪತಿ ವೀರ ಅಂಧಕನ ಬಳಿಗೆ ಹೋಗಿ ಬಹಳ ಪ್ರೇಮದಿಂದ ನೋಡಿದ ಆ ಘಟನೆಯನ್ನು ವರ್ಣಿಸಿದರು ಮಂತ್ರಿಗಳು ಹೇಳುತ್ತಾರೆ ದೈತ್ಯೇಂದ್ರನೇ ಇಲ್ಲಿ ನಾವು ಗುಹೆಯಲ್ಲಿ ಓರ್ವ ಮುನಿಯನ್ನು ನೋಡಿದೆವು ಧ್ಯಾನಸ್ಥನಾದ್ದರಿಂದ ಅವನ ಕಣ್ಣುಗಳು ಮುಚ್ಚಿದ್ದವು ಅವನು ಬಹಳ ರೂಪವುಳ್ಳವನಾಗಿದ್ದು ಮಸ್ತಕದಲ್ಲಿ ಅರ್ಧ ಚಂದ್ರ ಕಲೆಯ ಪ್ರಭೆ ಚೆಲ್ಲುತ್ತಿದ್ದು ಸೊಂಟದಲ್ಲಿ ಗಜ ಚರ್ಮವನ್ನು ಧರಿಸಿರುವನು ದೊಡ್ಡ ದೊಡ್ಡ ಸರ್ಪಗಳು ಅವನ ಇಡೀ ಶರೀರದಲ್ಲಿ ಸುತ್ತಿಕೊಂಡಿವೆ ರುಂಡಮಾಲೆಯೇ ಆ ಜಟಾಧಾರಿಯ ಆಭೂಷಣವಾಗಿದೆ ಅವನ ಕೈಯಲ್ಲಿ ತ್ರಿಶೂಲವಿದ್ದು ಒಂದು ವಿಶಾಲ ಧನುಸ್ಸು ಬಾಣ ಬತ್ತಳಿಕೆಯನ್ನು ಧರಿಸಿರುವನು ಅವನ ಯಜ್ಞೋಪವೀತ ರುದ್ರಾಕ್ಷಮಾಲೆ ಸ್ಪಷ್ಟವಾಗಿ ಕಾಣುತ್ತಿದೆ ಅವನಿಗೆ ನಾಲ್ಕು ಭುಜಗಳಿದ್ದು ಉದ್ದವಾದ ಜಟೆಗಳಿವೆ ಕೈಗಳಲ್ಲಿ ಕಟ್ಕ ತ್ರಿಶೂಲ ದಂಡಗಳನ್ನು ಧರಿಸಿರುವನು ಅವನ ಆಕೃತಿಯು ಅತ್ಯಂತ ಗೌರವರ್ಣದ್ದಾಗಿದ್ದು ಅದರ ಮೇಲೆ ಭಸ್ಮವನ್ನು ಬಳಿದುಕೊಂಡಿರುವನು ಅವನು ತನ್ನ ತೇಜದಿಂದ ಸುಶೋಭಿತನಾಗಿದ್ದು ಹೀಗೆ ಆ ಶ್ರೇಷ್ಠ ತಪಸ್ವಿಯ ವೇಷವು ಅದ್ಭುತವಾಗಿದೆ ಅಂದರೆ ಅವರು ಬಣ್ಣಿಸುತ್ತಿರುವುದು ಸಾಕ್ಷಾತ್ ಸ್ವಯಂ ಶಿವನನ್ನೇ ಅವನಿಂದ ಸ್ವಲ್ಪ ದೂರದಲ್ಲಿ ವಿಕರಾಳ ವಾನರನಂತಿರುವ ಓರ್ವ ಪುರುಷನನ್ನು ನಾವು ನೋಡಿದೆವು ಅವನ ಮುಖವು ಭಾರಿ ಭಯಂಕರವಾಗಿದೆ ಅವನು ವೃಕ್ಷವಾದ ತನ್ನ ಕೈಗಳಲ್ಲಿ ಎಲ್ಲ ಆಯುಧಗಳನ್ನು ಧರಿಸಿಕೊಂಡಿರುವನು ಅವನು ತಪಸ್ವಿಯ ರಕ್ಷಣೆಯಲ್ಲಿ ತತ್ಪರನಾಗಿರುವನು ಅವನ ಪಕ್ಕದಲ್ಲೇ ಒಂದು ಬಿಳಿಯ ಮುದಿ ಎತ್ತು ಕುಳಿತಿತ್ತು ಆ ಕುಳಿತಿರುವ ತಪಸ್ವಿಯ ಪಾರ್ಶ್ವದಲ್ಲಿ ಶುಭ ಲಕ್ಷಣ ಸಂಪನ್ನಳಾದ ಓರ್ವ ನಾರಿಯನ್ನು ನೋಡಿದೆವು ಆಕೆಯು ಭೂತಳದಲ್ಲಿ ರತ್ನಾಯಳಾಗಿರುವಳು ಆಕೆಯ ರೂಪವು ಮನೋಹರವಾಗಿದ್ದು ತರುಣಿಯಾದ್ದರಿಂದ ಮನಸ್ಸನ್ನು ಮೋಹಿತಗೊಳಿಸುವಳು ಅವಳ ಮುತ್ತು ಸುವರ್ಣ ರತ್ನ ಮತ್ತು ಉತ್ತಮ ವಸ್ತ್ರಗಳಿಂದ ಆಕೆಯು ಸುಸಜ್ಜಿತಳಾಗಿರುವಳು ಅವಳು ಕತ್ತಿನಲ್ಲಿ ಸುಂದರ ಮಾಲೆಗಳನ್ನು ಧರಿಸಿದ್ದಳು ಆಕೆಯ ಎಷ್ಟೊಂದು ಸೌಂದರ್ಯವೆಂದು ಸೌಂದರ್ಯವನ್ನು ಹೇಳಲಿ ಆಕೆಯನ್ನು ಒಮ್ಮೆ ನೋಡಿದವರ ಕಣ್ಣುಗಳು ಸಫಲವಾಗುತ್ತಿದ್ದವು ಅವನಿಗೆ ಈ ಲೋಕದಲ್ಲಿ ಬೇರೆ ವಸ್ತುಗಳನ್ನು ನೋಡುವುದರಿಂದ ಏನು ಪ್ರಯೋಜನ ಆ ದಿವ್ಯ ನಾರಿಯು ಪುಣ್ಯಾತ್ಮ ಮುನಿವರ ಮಹೇಶನ ಮಾನ್ಯ ಪ್ರಿಯತಮೆ ಭಾರ್ಯೆಯಾಗಿದ್ದಾಳೆ ದೈತ್ಯೇಂದ್ರನೇ ನೀವಾದರೂ ಉತ್ತಮ ರತ್ನಗಳನ್ನು ಅನುಭವಿಸುವವರಾಗಿರುವಿರಿ ಆದ್ದರಿಂದ ಆಕೆಯನ್ನು ಇಲ್ಲಿಗೆ ಕರೆಸಿ ನೋಡಿ ಅವಳು ನೀನು ನೋಡಲು ಯೋಗ್ಯಳಾಗಿರುವಳು ಸನತ್ ಕುಮಾರರು ಹೇಳುತ್ತಾರೆ ಮುನಿಶ್ರೇಷ್ಠನೇ ಮಂತ್ರಿಗಳ ವಚನವನ್ನು ಕೇಳಿ ದೈತ್ಯರಾಜ ಅಂಧಕನು ಕಾಮಾತುರನಾದನು ಅವನ ಇಡೀ ಶರೀರದಲ್ಲಿ ಕಂಪನ ಉಂಟಾಯಿತು ಮತ್ತೆ ಅವನು ಕೂಡಲೇ ದುರ್ಯೋಧನಾದಿಗಳನ್ನು ಆ ಮುನಿಯ ಬಳಿಗೆ ಕಳಿಸಿದನು ಮಂತ್ರಿಗಳು ಅಲ್ಲಿಗೆ ಹೋಗಿ ಮುನೀಶ್ವರನಿಗೆ ನಮಸ್ಕಾರ ಮಾಡಿ ಅಂಧಕಾಸುರನ ಸಂದೇಶವನ್ನು ತಿಳಿಸಿ ಶಿವನ ಉತ್ತರವನ್ನು ಕೇಳಿ ಅವರು ಮರಳಿ ಬಂದು ಅಂಧಕನಲ್ಲಿ ನುಡಿಯುತ್ತಾರೆ ರಾಜನೇ ನೀನಾದರೂ ಸಮಸ್ತ ದೈತ್ಯರ ಸ್ವಾಮಿಯಾಗಿರುವೆ ಹೀಗಿದ್ದರೂ ಆ ಮಹಾಪ ಮಹಾನ್ ಪರಾಕ್ರಮಿ ವೀರವರ ತಪಸ್ವಿ ಮುನಿಯು ತನ್ನ ಬುದ್ಧಿಯಿಂದ ತ್ರಿಲೋಕವನ್ನು ತೃಣದಂತೆ ತಿಳಿದು ನಗುತ್ತ ನಿನಗಾಗಿ ಹೀಗೆ ಹೇಳಿರುವನು ಆ ನಿಶಾಚರನ ಶೌರ್ಯ ಧೈರ್ಯಗಳು ಅಸ್ಥಿರವಾಗಿವೆ ಆ ದಾನವನ್ನು ಕೃಪಣ ಸತ್ವಹೀನ ಕ್ರೂರ ಕೃತಜ್ಞ ಹಾಗೂ ಸದಾ ಪಾಪಕರ್ಮಗಳನ್ನು ಮಾಡುವವನು ಅವನಿಗೆ ಸೂರ್ಯಪುತ್ರ ಯಮನ ಭಯವಿಲ್ಲವೇ ನನ್ನ ದಾರುಣ ಶಸ್ತ್ರಗಳು ಮೃತ್ಯುವನ್ನು ಸಂತ್ರಸ್ತಗೊಳಿಸುವ ಯುದ್ಧವೆಲ್ಲಿ ಹಾಗೂ ನಾನು ಎಲ್ಲಿ ವಾನರನಂತಿರುವ ಮುಖವುಳ್ಳ ಹೇಡಿಯಾದ ನಿಶಾಚರನೆಯಲ್ಲಿ ಅವನ ಸರ್ವಾಂಗವು ಮುದಿತನದಿಂದ ಜರ್ಜರಿತವಾಗಿದೆ ಎಲ್ಲಿಯ ನನ್ನ ಈ ಸ್ವರೂಪ ಎಲ್ಲಿ ನಿನ್ನ ಮಂದ ಭಾಗ್ಯ ನಿನ್ನ ಸೇನೆಯು ಇಲ್ಲದಂತೆಯೇ ಇದೆ ಹೀಗಿದ್ದರೂ ನಿನ್ನಲ್ಲಿ ಏನಾದರೂ ಸಾಮರ್ಥ್ಯವಿದ್ದರೆ ಯುದ್ಧಕ್ಕಾಗಿ ಸಿದ್ಧನಾಗಿ ಬಂದು ನಿನ್ನ ಕೈಚಳಕವನ್ನು ತೋರು ನನ್ನ ಬಳಿಯಲ್ಲಿ ನಿನ್ನಂತಹ ಪಾಪಿಗಳನ್ನು ವಿನಾಶಗೊಳಿಸುವ ಮುಚ್ಚಿರದಂತಹ ಭಯಂಕರ ಅಸ್ತ್ರಶಾಸ್ತ್ರಗಳಿವೆ ನಿನ್ನ ಶರೀರವಾದರೂ ಕಮಲದಂತೆ ಕೋಮಲವಾಗಿದೆ ಇಂತಹ ಸ್ಥಿತಿಯಲ್ಲಿ ವಿಚಾರ ಮಾಡಿ ನಿನಗೆ ರುಚಿಸುವಂತೆ ಮಾಡು ಸನತ್ ಕುಮಾರರು ಹೇಳುತ್ತಾರೆ ಮುನಿವರಿಯರೇ ಮಂತ್ರಿಗಳ ಮಾತನ್ನು ಕೇಳಿ ತಾಯಿ ಪಾರ್ವತಿಯ ಕುರಿತು ಮೋಹಿತನಾದ ಆ ಕಾಮಾಂಧ ರಾಕ್ಷಸನು ವಿಶಾಲ ಸೈನ್ಯವನ್ನು ಕೂಡಿಕೊಂಡು ಹೊರಟನು ಅಲ್ಲಿಗೆ ಹೋಗಿ ನಂದೀಶ್ವರನೊಂದಿಗೆ ಯುದ್ಧ ಮಾಡತೊಡಗಿದನು ಭಾರಿ ಭಯಾನಕ ಯುದ್ಧ ನಡೆಯಿತು ಆಗ ಯುದ್ಧ ಸ್ಥಳದಲ್ಲಿ ಚರ್ಬಿ ಮಾಂಸ ಮಜ್ಜೆ ರಕ್ತದ ಕೆಸರೆ ಉಂಟಾಗಿತ್ತು ಅಲ್ಲಿ ತಲೆ ಕಡಿದು ಹೋದ ರುಂಡಗಳು ಕುಣಿಯುತ್ತಿದ್ದವು ಹಸಿ ಮಾಂಸ ಭಕ್ಷಿ ಪ್ರಾಣಿಗಳು ಎಲ್ಲೆಡೆ ವ್ಯಾಪ್ತವಾಗಿದ್ದು ಅದರಿಂದ ಅದು ಬಹಳ ಭಯಂಕರವಾಗಿ ಕಾಣುತ್ತಿತ್ತು ಸ್ವಲ್ಪ ಸಮಯದಲ್ಲೇ ದೈತ್ಯರು ಓಡಿ ಆಗ ಪಿನಾಗಧಾರಿ ಭಗವಾನ್ ಶಂಕರನು ದಕ್ಷಕನ್ಯೆ ಸತಿಗೆ ಧೈರ್ಯ ತುಂಬುತ್ತಾ ಹೇಳಿದನು ಪ್ರಿಯೆ ನಾನು ಹಿಂದೆ ಅತ್ಯಂತ ಭಯಂಕರ ಮಹಾನ್ ಪಾಶುಪತ ವ್ರತವನ್ನು ಅನುಷ್ಠಾನ ಮಾಡಿದ್ದೆ ಅದರಲ್ಲಿ ಹಗಲು ರಾತ್ರಿ ನಿನ್ನ ಪ್ರಸಂಗದಿಂದ ನಮ್ಮ ಸೈನ್ಯದ ವಿನಾಶವಾಗಿದೆ ಇದು ವಿಘ್ನದಂತೆ ಕಾಣುತ್ತದೆ ದೇವಿ ಮರಣಧರ್ಮವುಳ್ಳ ಪ್ರಾಣಿಗಳು ಅಮರರ ಮೇಲೆ ಆಕ್ರಮಣ ಮಾಡಿವೆ ಇದೊಂದು ಪುಣ್ಯದ ವಿನಾಶ ಮಾಡುವ ಗ್ರಹದಂತೆ ಯಾವುದೋ ಪ್ರಕಟಗೊಂಡಿದೆ ಆದ್ದರಿಂದ ಈಗ ನೀನು ಪುನಃ ನಿರ್ಜನ ವನಕ್ಕೆ ಹೋಗಿ ಆ ಪರಮ ಅದ್ಭುತ ದಿವ್ಯ ವ್ರತದ ದೀಕ್ಷೆಯನ್ನು ಕೈಗೊಂಡು ಕಠಿಣ ವ್ರತವನ್ನು ಅನುಷ್ಠಾನ ಮಾಡುವೆನು ಅಂದರೆ ನಾನು ಪುನಃ ನಿರ್ಜನ ಭವನಕ್ಕೆ ಹೋಗಿ ಪರಮ ಅದ್ಭುತ ದಿವ್ಯ ವ್ರತದ ದೀಕ್ಷೆಯನ್ನು ಕೈಗೊಂಡು ಹುಟ್ಟಿನ ವ್ರತವನ್ನು ಅನುಷ್ಠಾನ ಮಾಡುವೆನು ಸುಂದರಿ ನೀನು ಶೋಕ ಮತ್ತು ಭಯವನ್ನು ದೂರಗೊಳಿಸು ಸನತ್ ಹೇಳುತ್ತಾರೆ ಮುನಿಯೇ ಇಷ್ಟು ಹೇಳಿ ಉಗ್ರ ಪ್ರಭಾವಶಾಲಿ ಮಹಾತ್ಮ ಶಂಕರನು ತನ್ನ ಕೊಂಬನ್ನು ಓದಿ ಒಂದು ಅತ್ಯಂತ ಭಯಂಕರ ಪಾವನ ವನಕ್ಕೆ ತೆರಳಿದನು ಅಲ್ಲಿ ಅವನು ಒಂದು ಸಾವಿರ ವರ್ಷಗಳವರೆಗೆ ಪಾಶುಪತ ವ್ರತದ ಅನುಷ್ಠಾನದಲ್ಲಿ ತತ್ಪರನಾದನು ಈ ವ್ರತವನ್ನು ಆಚರಿಸುವುದು ದೇವತೆಗಳ ಅಸುರರ ಶಕ್ತಿಗೆ ಹೊರತಾಗಿದೆ ಇತ್ತ ಶೀಲ ಗುಣ ಸಂಪನ್ನ ಪತಿವ್ರತೆಯಾದ ಪಾರ್ವತೀ ದೇವಿಯು ಮಂದರಾಚಲದಲ್ಲಿ ಎದ್ದು ಶಿವನ ಆಗಮನವನ್ನು ಪ್ರತೀಕ್ಷಿಸುತ್ತಿದ್ದಳು ಪುತ್ರರಂತಿರುವ ವೀರಗಣಗಳು ಆಕೆಯ ರಕ್ಷಣೆಯಲ್ಲಿದ್ದರು ಆ ಗುಹೆಯ ಒಳಗೆ ಒಬ್ಬಂಟಿಗಳಾಗಿ ಇರುವುದರಿಂದ ಸದಾ ಭಯಭೀತಳಾಗಿಯೇ ಇರುತ್ತಿದ್ದಳು ಆದ್ದರಿಂದ ಅವಳಿಗೆ ಬಹಳ ದುಃಖವಾಗುತ್ತಿತ್ತು ಇಷ್ಟರೊಳಗೆ ವರಪ್ರಧಾನದಿಂದ ಉನ್ಮತ್ತನಾದ ಕಾಮದೇವನ ಬಾಣಗಳಿಂದ ಧೈರ್ಯವು ಚಿನ್ನ ಭಿನ್ನವಾಗಿದ್ದ ಆ ದೈತ್ಯ ಅಂಧಕನು ತನ್ನ ಮುಖ್ಯ ಮುಖ್ಯ ಯೋಧರೊಂದಿಗೆ ಪುನಃ ಆ ಗುಹೆಯ ಮೇಲೆ ಏರಿಬಂದನು ಅಲ್ಲಿ ಸೈನಿಕರೊಂದಿಗೆ ಅವನು ವೀರಗಣಗಳೊಂದಿಗೆ ಅತ್ಯಂತ ಅದ್ಭುತ ಯುದ್ಧವನ್ನು ಮಾಡಿದನು ಆಗ ಎಲ್ಲ ವೀರರು ಅನ್ನ ಜಲ ನಿದ್ದೆ ಇವುಗಳನ್ನು ತ್ಯಜಿಸಿಬಿಟ್ಟರು ಹೀಗೆ ಆ ಯುದ್ಧವು ಸತತವಾಗಿ ಐದು ನೂರು ಐದು ದಿನ ಹಗಲು ರಾತ್ರಿ ನಡೆಯುತ್ತಲೇ ಇತ್ತು ನನಗೆ ದೈತ್ಯರ ಭುಜಗಳಿಂದ ಬಿಟ್ಟ ಆಯುಧಗಳ ಪ್ರಹಾರದಿಂದ ನಂದೀಶ್ವರನ ಶರೀರ ಗಾಯಗೊಂಡಿತು ಅದರಿಂದ ಅವನು ಗುಹಾದ್ವಾರದಲ್ಲೇ ಮೂರ್ಛಿತನಾಗಿ ಬಿದ್ದು ಅವನು ಬಿದ್ದಿದ್ದರಿಂದ ಗುಹೆಯ ಬಾಗಿಲು ಮುಚ್ಚಿಹೋಗಿತು ಅದರಿಂದ ಅದನ್ನು ತೆರೆಯುವುದು ಅಸಂಭವವಾಗಿತ್ತು ಮತ್ತೆ ದೈತ್ಯರು ಎರಡೇ ಗಳಿಗೆಯಲ್ಲಿ ಎಲ್ಲ ವೀರಗಣಗಳನ್ನು ತಮ್ಮ ಅಸ್ತ್ರ ಸಮೂಹದಿಂದ ಮುಚ್ಚಿಬಿಟ್ಟರು ಆಗ ಪಾರ್ವತಿಯು ಭಗವಾನ್ ವಿಷ್ಣುವನ್ನು ಮತ್ತು ಬ್ರಹ್ಮನನ್ನು ಸ್ಮರಿಸಿದಳು ಸ್ಮರಿಸುತ್ತಲೇ ಬ್ರಾಹ್ಮಿ ನಾರಾಯಣಿ ಐಂದ್ರಿ ವೈಶ್ವಾನರಿ ಯಾಮ್ಯ ನೈರರತಿ ವಾರುಣಿ ವಾಯವಿ ಕೌಬೇರಿ ಯಕ್ಷೇಶ್ವರಿ ಗಾರುಡಿ ಮೊದಲಾದ ದೇವಿಯರ ರೂಪದಿಂದ ಸಮಸ್ತ ದೇವತೆಗಳು ಯಕ್ಷರು ಸಿದ್ಧರು ಗುಹ್ಯಕರು ಮುಂತಾದವರು ಶಸ್ತ್ರಾಸ್ತ್ರಗಳಿಂದ ಸುಸಜ್ಜಿತರಾಗಿ ತಮ್ಮ ತಮ್ಮ ವಾಹನಗಳನ್ನು ಏರಿ ಪಾರ್ವತಿಯ ಬಳಿಗೆ ಬಂದು ರಾಕ್ಷಸರೊಂದಿಗೆ ಕಾದಲು ತೊಡಗಿದರು ಸ್ವಲ್ಪ ಸಮಯದಲ್ಲೇ ಭಗವಾನ್ ಶಿವನು ಬಂದನು ಮತ್ತೆ ಘೋರ ಯುದ್ಧವಾಯಿತು ಅನಂತರ ಶುಕ್ರಾಚಾರ್ಯರು ಸಂಜೀವಿನಿ ವಿದ್ಯೆಯ ಮೂಲಕ ದೈತ್ಯರನ್ನು ಬದುಕಿಸುವುದನ್ನು ನೋಡಿದ ಭೂತನಾಥ ಶಿವನು ಶುಕ್ರಾಚಾರ್ಯನನ್ನು ನುಂಗಿಬಿಟ್ಟನು ಇದರಿಂದ ದೈತ್ಯರು ನಿರ್ಬಲರಾದರು ಯಾಸರೇ ಅಂಧಕನು ಮಹಾಪರಾಕ್ರಮಿಯು ವೀರನು ತ್ರಿಪುರ ಹಂತ ಶಿವನಂತೆ ಬುದ್ಧಿವಂತನು ಆಗಿದ್ದನು ನೂರಾರು ವರವನ್ನು ಪಡೆದು ಅವನು ಉನ್ಮಾದಕ್ಕೆ ವಶೀಭೂತನಾಗಿದ್ದನು ಬಹುಸಂಖ್ಯೆಯ ಶಸ್ತ್ರಾಸ್ತ್ರಗಳ ಏಟಿನಿಂದ ಅವನ ಶರೀರವು ಜರ್ಜರವಾಗಿದ್ದರು ಶಿವನ ಮೇಲೆ ವಿಜಯವನ್ನು ಪಡೆಯಲು ಅವನು ಇನ್ನೊಂದು ಮಾಯೆಯನ್ನು ರಚಿಸಿದನು ಪ್ರಳೆಯ ಕಾಲದ ಅಗ್ನಿಯಂತೆ ಶರೀರವನ್ನು ಧರಿಸುವ ಭೂತನಾಥ ತ್ರಿಪುರಾರಿ ಶಂಕರನು ತನ್ನ ತ್ರಿಶೂಲದಿಂದ ಆ ಅಂಧಕಾಸುರನನ್ನು ಕೆಟ್ಟದಾಗಿ ನೋಯಿಸಿದನು ಆಗ ನೆಲಕ್ಕೆ ಬಿದ್ದ ಅವನ ಕಣಗಳಿಂದ ಗುಂಪು ಗುಂಪಾಗಿ ಅಂಧಕರು ಪ್ರಕಟರಾದರು ಅವರಿಂದ ಇಡೀ ರಣಭೂಮಿಯೇ ತುಂಬಿ ಹೋಯಿತು ಆ ವಿಕೃತ ಮುಖವುಳ್ಳ ಭಯಂಕರ ರಾಕ್ಷಸರು ಅಂಧಕನಂತೆಯೇ ಪರಾಕ್ರಮಿಗಳಾಗಿದ್ದರು ಹೀಗೆ ಪಶುಪತಿಯು ಕೊಂದ ಸೈನಿಕರ ಗಾಯದಿಂದ ಬಿದ್ದ ಬಿಸಿ ಬಿಸಿ ರಕ್ತ ಬಿಂದುಗಳಿಂದ ಬೇರೆ ಸೈನಿಕರು ಉತ್ಪನ್ನರಾಗತೊಡಗಿದರು ಆಗ ಬಹಳಷ್ಟು ಭುಜಾ ಲತೆಗಳಿಂದ ಆಕ್ರಾಂತರಾದ ಕಾರಣ ಕುಪಿತನಾದ ಬುದ್ಧಿವಂತ ಭಗವಾನ್ ವಿಷ್ಣುವು ಮಥನಾಥ ಶಿವನನ್ನು ಕರೆದು ಯೋಗಬಲದಿಂದ ವಿಕೃತ ಮುಖವುಳ್ಳ ಉಗ್ರರೂಪಿ ವಿಕಿರಾಳ ಅಸ್ಥಿಪಂಜರದಂತೆ ಇದ್ದ ಒಂದು ಅಜೇಯ ಸ್ತ್ರೀಯ ರೂಪವನ್ನು ಧರಿಸಿದನು ಆ ಸ್ತ್ರೀ ರೂಪವು ಶಂಭುವಿನ ಕಿವಿಯಿಂದ ಹೊರಟಿದ್ದಳು ಆ ದೇವಿಯು ರಣಭೂಮಿಯಲ್ಲಿ ಉಪಸ್ಥಿತಳಾಗಿ ತನ್ನ ಚರಣ ಯುಗಳಿಂದ ಪೃಥ್ವಿಯನ್ನು ಅಲಂಕೃತಗೊಳಿಸಿದಾಗ ಎಲ್ಲ ದೇವತೆಗಳು ಆಕೆಯನ್ನು ಸ್ತುತಿಸತೊಡಗಿದರು ಅನಂತರ ಭಗವಂತನು ಆಕೆಯ ಬುದ್ಧಿಯನ್ನು ಪ್ರೇರಿತಗೊಳಿಸಿದನು ಮತ್ತೆ ಆಕೆಯು ಕ್ಷುದಾರ್ಥಳಾಗಿ ರಣರಂಗದಲ್ಲಿ ಆ ಸೈನಿಕರ ಹಾಗೂ ದೈತ್ಯ ರಾಜನ ಶರೀರಗಳಿಂದ ಹೊರಬಿದ್ದ ಬಿಸಿ ಬಿಸಿ ರಕ್ತವನ್ನು ಪಾನ ಮಾಡತೊಡಗಿದಳು ಅದರಿಂದ ರಾಕ್ಷಸರು ರಕ್ತ ಕಣಗಳಿಂದ ಉತ್ಪನ್ನರಾಗುವುದು ನಿಂತು ಹೋಯಿತು ಅನಂತರ ಏಕಮಾತ್ರ ಅಂಧಕನು ಮಾತ್ರ ಉಳಿದನು ಅವನ ಶರೀರದ ರಕ್ತವು ಒಣಗಿ ಹೋಗಿತ್ತಾದರೂ ಅವನು ತನ್ನ ಕುಲೋಚಿತ ಸನಾತನ ಕ್ಷಾತ್ರ ಧರ್ಮವನ್ನು ಸ್ಮರಿಸಿ ಅವಿನಾಶಿ ಭಗವಾನ್ ಶಂಕರನೊಂದಿಗೆ ಭಯಂಕರ ಏಟುಗಳಿಂದ ವಜ್ರದಂತಹ ಮೊಣಕಾಲುಗಳಿಂದ ಕಾಲುಗಳಿಂದ ವಜ್ರದಂತಹ ಉಗುರುಗಳಿಂದ ಮುಖ ಭುಜ ತಲೆಯಿಂದ ಸಂಗ್ರಾಮ ಮಾಡುತ್ತಲೇ ಇದ್ದನು ಆಗ ಪ್ರಮಥನಾಥ ಶಿವನು ರಣಭೂಮಿಯಲ್ಲಿ ಅವನ ಹೃದಯವನ್ನು ವಿಧೀರ್ಣಗೊಳಿಸಿ ಕೊಂದು ಬಿಟ್ಟನು ಮತ್ತೆ ತ್ರಿಶೂಲವನ್ನು ಚುಚ್ಚಿ ಅವನನ್ನು ಸ್ಥಾಣುವಿನಂತೆ ಮೇಲಕ್ಕೆ ಎತ್ತಿದನು ಅವನ ಶರೀರವು ಜರ್ಜರಿತವಾಗಿ ಕೆಳಗೆ ನೇತಾಡುತ್ತಿತ್ತು ಸೂರ್ಯ ಕಿರಣಗಳು ಅವನನ್ನು ಒಣಗಿಸಿಬಿಟ್ಟಿತು ಾಳಿಯಿಂದ ಕೂಡಿದ ಮೇಘಗಳು ಮುಸಲಧಾರೆಯಾಗಿ ಮಳೆಗರೆದು ಅವನನ್ನು ನೆನೆಸಿದವು ಹಿಮಖಂಡದಂತಹ ಶೀತಲ ಚಂದ್ರನ ಕಿರಣಗಳಿಂದ ವಿಧೀರ್ಣಗೊಳಿಸಿತು ಹೀಗಿದ್ದರೂ ಆ ದೈತ್ಯರಾಜನು ತನ್ನ ಪ್ರಾಣಗಳನ್ನು ತ್ಯಜಿಸಲಿಲ್ಲ ಅವನು ವಿಶೇಷ ರೂಪದಿಂದ ಶಿವನನ್ನು ಸ್ತುತಿಸಿದನು ಆಗ ಕರುಣೆಯ ಅಗಾಧ ಸಾಗರನಾದ ಶಂಭುವು ಪ್ರಸನ್ನನಾದನು ಮತ್ತು ಅವನಿಗೆ ಪ್ರೇಮದಿಂದ ಗಣಾಧ್ಯಕ್ಷನ ಪದವಿಯನ್ನು ಕರುಣಿಸಿದನು ಅನಂತರ ಯುದ್ಧವು ಸಮಾಪ್ತವಾದಾಗ ಲೋಕಪಾಲರು ನಾನಾ ವಿಧದ ಸಾರಗರ್ಭಿತ ಸ್ತೋತ್ರಗಳಿಂದ ವಿಧಿವತ್ತಾಗಿ ಶಿವನನ್ನು ಅರ್ಚಿಸಿದರು ಹರ್ಷಿತರಾದ ಬ್ರಹ್ಮ ವಿಷ್ಣುವೆ ಮೊದಲಾದ ದೇವತೆಗಳು ಶಿರವಾಗಿ ಉತ್ತಮೋತ್ತಮ ಸ್ತುತಿಗಳಿಂದ ಅವನನ್ನು ಸ್ತುತಿಸಿದರು ಮತ್ತೆ ಜಯ ಜಯಕಾರ ಮಾಡುತ್ತಾ ಅವರು ಆನಂದವನ್ನು ಆಚರಿಸಿದರು ಅನಂತರ ಶಿವನು ಅವರೆಲ್ಲರನ್ನೂ ಕರೆದುಕೊಂಡು ಆನಂದದಿಂದ ಗಿರಿರಾಜನ ಗುಹೆಯನ್ನು ಸೇರಿದನು ಅಲ್ಲಿ ಅವನು ತನ್ನದೇ ಅಂಶರಾದ ಪೂಜನೀಯ ದೇವತೆಗಳಿಗೆ ನಾನಾ ಪ್ರಕಾರದ ಉಡುಗೊರೆಗಳನ್ನು ಅರ್ಪಿಸಿ ಅವರನ್ನು ಬೀಳ್ಕೊಟ್ಟನು ಸ್ವತಃ ಗಿರಿರಾಜ ಕುಮಾರಿಯ ಜೊತೆಗೆ ಉತ್ತಮೋತ್ತಮ ಲೀಲೆಗಳನ್ನು ಶಿವನು ಮಾಡತೊಡಗಿದನು ನಮಸ್ತೆ ಶಾರದೆ ದೇವಿ ಕಾಶ್ಮೀರಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ ನಮಸ್ಕಾರ